ॐ नमो ಭಗವತೆ ವಾಸುದೇವಾಯ ಧನ್ವಂತ್ರಯೇ.
ಧನ್ವಂತರಿ ಮಹಾಸಂಕಲ್ಪ ವಿಶೇಷ ಪೂಜೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ॐ ನಮೋ ಭಗವತೆ ವಾಸುದೇವಾಯ ಧನ್ವಂತ್ರಯೇ. ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ.
ಧನ್ವಂತರಿ ಮಹಾಸಂಕಲ್ಪ ವಿಶೇಷ ಪೂಜೆಯನ್ನ ಸಕಲರ ಆರೋಗ್ಯದ ಶ್ರೇಯಸ್ಸು ಮತ್ತು ಒಳಿತನ್ನ ಕೋರಿ ಇದೇ ಹದಿಮೂರನೇ ತಾರೀಕು ಅಂದ್ರೆ ಜುಲೈ ಹದಿಮೂರರಂದು ದೇವನಹಳ್ಳಿ ಸಮೀಪದಲ್ಲಿರುವಂತಹ ಮಹರ್ಷಿ ಡಾಕ್ಟರ್ ಆನಂದ್ ಗುರುಜಿರವರ ಸಾಲಿಗ್ರಾಮ ಕ್ಷೇತ್ರವಾದ ಮಹರ್ಷಿ ಮಂದಿರದಲ್ಲಿ ನೆರವೇರಲಿದೆ.
ಸರ್ವಾಮಯ ವಿನಾಶನಾಯ.
ಯಾರೆಲ್ಲರೂ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ತೀರೋ, ಯಾರಿಗೆಲ್ಲ ಆರೋಗ್ಯದ ಚಿಂತನೆ ಇದೆಯೋ ಈ ಕೂಡಲೇ ಕರೆ ಮಾಡಿ ನಿಮ್ಮ ನಿಮ್ಮ ಹೆಸರುಗಳನ್ನ ನೋಂದಾಯಿಸ್ಕೊಳ್ಳಿ. ಹಾಗೆ ಆರೋಗ್ಯದ ಅಧಿಪತಿಯಾದಂಥ ಈ ಧನ್ವಂತರಿ ಪೂಜೆಯ ಕುರಿತು ಇನ್ನಷ್ಟು ಸಂದೇಶಗಳು ನಿಮಗಾಗಿ ಕಾಯ್ತಾ ಇದೆ. ಅದೇನು ಅಂತ ನೋಡಿ ಬರೋಣ ಬನ್ನಿ.
ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತ್ರಯೇ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಮನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ ಶ್ರೀಮದ್ಮಹಾರಾಮಚಂದ್ರ ಸ್ವಾಮಿನೇ ನಮಃ. ಪ್ರತಿಯೊಬ್ಬರ ಆರೋಗ್ಯ ಸಮಂಜಸವಾಗಿರಬೇಕು, ಆರೋಗ್ಯ ವೃದ್ಧಿ ಆಗಬೇಕು. ಆರೋಗ್ಯ ವೃದ್ಧಿಗೋಸ್ಕರ ಆರೋಗ್ಯದಲ್ಲಿ ಯಾವುದೇ ತರಹ ಏರುಪೇರು ಬರಬಾರ್ದು ಅಂದರೆ ಬರೀ ವೈದ್ಯರ ಸಲಹೆ ಇದ್ದರೆ ಸಾಲದು, ವೈದ್ಯರ ಜೊತೆಗೆ ವೈದ್ಯೋ ನಾರಾಯಣೋ ಹರಿಹಿ ಅಂತ ಶ್ರೀಮನ್ನಾರಾಯಣನ ಅನುಗ್ರಹ ಬೇಕು.
ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಅತುರಸ್ಯ ವಿಕಾರ ಪ್ರಶಮನಂ.
ಗುರುವೇ ಶರಣಂ ಗುರುವೇ ಶರಣಂ.
ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಆರೋಗ್ಯದ ಶ್ರೇಯಸ್ಸನ್ನ ಕೋರಿ ಆಯೋಜಿಸಿರುವಂತಹ ಈ ಮಹಾಧನ್ವಂತರಿ ವಿಶೇಷ ಪೂಜೆಯಲ್ಲಿ ನೀವು ಪಾಲ್ಗೊಳ್ಳಿ. ಆರೋಗ್ಯದ ಅಧಿಪತಿಯಾದಂತಹ ಧನ್ವಂತರಿಯನ್ನ ಪ್ರಾರ್ಥಿಸ್ತಾ ನಿಮ್ಮ ಆರೋಗ್ಯದ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರವನ್ನ ಕಂಡುಕೊಳ್ಳಿ.
ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತ್ರಯೇ. ಅಮೃತಕಲಶಹಸ್ತಾಯ
ಧನ್ವಂತರಿ ಮಹಾಸಂಕಲ್ಪ ಪೂಜೆಯಲ್ಲಿ ನೀವು ಪಾಲ್ಗೊಳ್ಬೇಕಾದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ. ಈ ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರ ಮತ್ತು ಗೋತ್ರವನ್ನ ನೋಂದಾಯಿಸ್ಕೊಳ್ಳಿ. ಅದಾದ ನಂತರ ಮಹರ್ಷಿ ಡಾಕ್ಟರ್ ಆನಂದ್ ಗುರೂಜಿರವರು ನಿಮ್ಮ ಹೆಸರಿನಲ್ಲಿ ವಿಶೇಷವಾದ ಪೂಜೆಯನ್ನ ಸಲ್ಲಿಸಿ ಆ ಪೂಜಾ ಪ್ರಸಾದವನ್ನ ತಮ್ಮ ತಮ್ಮ ಮನೆಗೆ ತಲುಪಿಸಿಕೊಡ್ತಾರೆ. ಹಾಗಾದ್ರೆ ಕರೆ ಮಾಡ್ತೀರಾ ಅಲ್ವಾ?
विनाशनाय त्रैलोक्यनाथाय श्रीमहाविष्णवे नमः।
ಮಹಾವಿಷ್ಣುವಿನ ಅನುಗ್ರಹದೊಂದಿಗೆ ಆರೋಗ್ಯವನ್ನು ವೃದ್ಧಿಪಡಿಸ್ಕೊಳ್ಬಹುದು. ಅದಕ್ಕಾಗಿ ಧನ್ವಂತರಿ ಮಹಾಸಂಕಲ್ಪ ಮಾಡಬೇಕು ಎಂಬತಕ್ಕಂಥ ಒಂದು ಮಹಾಸಂಕಲ್ಪ ನನ್ನ ಆತ್ಮೀಯರದು. ಆರೋಗ್ಯ ಯಾರಿಗೆ ಬೇಡ? ಪ್ರತಿಯೊಬ್ಬರಿಗೂ ಆರೋಗ್ಯ ಬೇಕು. ಇವತ್ತು ನಾವು ನೀವೆಲ್ಲರೂ ಸಹಿತ ಹೊರಟಿರ್ತಕ್ಕಂತಹದ್ದು ಯಥೇಚ್ಛವಾದಂಥ ರೀತಿ ಲಕ್ಷ್ಮಿಯ ಕೃಪೆಗೆ, ಅಂದರೆ ಹಣಕಾಸಿನ ಸಂಪಾದನೆ ಮೇಲೆ ನಾವಿದ್ದೇವೆ. ಸರಿಯಾದ ಆಹಾರ ತೆಗೆದುಕೊಳ್ತಾ ಇಲ್ಲ. ಆರೋಗ್ಯಕರವಾದಂತಹ ಆಹಾರ ಆಗಲಿ, ಆರೋಗ್ಯಕರವಾದಂತಹ ಬೆಳವಣಿಗೆ ಆಗಲಿ, ಒಳ್ಳೆಯ ಒಂದು ಸಂಪ್ರದಾಯಬದ್ಧವಾದಂತಹ ಜೀವನ ಆಗಲಿ, ಅಷ್ಟೇ ಯಾಕೆ ಒಂದು ಕುಟುಂಬದಲ್ಲಿ ಇರಬೇಕಾಗಿರ್ತಕ್ಕಂಥ ರೀತಿ ನಾವ್ಯಾರೂ ಇರ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲರ ಉದ್ದೇಶ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರ್ತಕ್ಕಂತಹ ವೃದ್ಧರವರೆಗೂ ಎಲ್ಲರ ಚಿಂತನೆ ಹಣಕಾಸಿನತ್ತ. ಆದರೆ ನಾವು ನೀವೆಲ್ಲರೂ ಚಿಂತೆ ಮಾಡಬೇಕಾದ್ದು ಆರೋಗ್ಯದ ಬಗ್ಗೆ. ಆರೋಗ್ಯವನ್ನ ಮಹಾವಿಷ್ಣುವಿನ ಕೃಪೆ ಪಡೀಲಿಕ್ಕೋಸ್ಕರ ಜುಲೈ ಹದಿಮೂರನೇ ತಾರೀಕು ಆಯುಷ್ ಟಿವಿ ವತಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಹೊರತರ್ತಾ ಇದ್ದೇವೆ. ಆಯುಷ್ ಟಿವಿಯಲ್ಲಿ ಈ ಒಂದು ಚಿಂತನೆ ನಡೆಸಿ ಅಲ್ಲಿರ್ತಕ್ಕಂತಹ ವ್ಯವಸ್ಥಾಪನಾ ಸಮಿತಿ, ಅಲ್ಲಿನ ಅಧ್ಯಕ್ಷರು ಹಾಗೂ ಅಲ್ಲಿನ ಸಿಬ್ಬಂದಿ ಎಲ್ಲರ ಉದ್ದೇಶ ಒಂದೇ, ಆಯುಷ್ ಟಿವಿ ಅಂದರೆ ಆಯುಷನ್ನು ವೃದ್ಧಿಪಡಿಸ್ತಕ್ಕಂಥದ್ದು, ಆರೋಗ್ಯದ ಬಗ್ಗೆ ಚಿಂತನೆ ಮಾಡತಕ್ಕಂಥದ್ದು. ಆರೋಗ್ಯದ ಬಗ್ಗೆ ಇರ್ತಕ್ಕಂಥ ವನಸಿರಿಗಳ ಬಗ್ಗೆ, ಧನ್ವಂತರಿ ಬಗ್ಗೆ ಇಲ್ಲಿವರೆಗೂ ಚಿಂತನೆ ಇತ್ತು. ಆದರೆ ಈಗ ಎಲ್ಲರ ಆರೋಗ್ಯದ ಬಗ್ಗೆ ಒಂದು ಚಿಂತನೆಯಾಗಿ ಧನ್ವಂತರಿ ಮಹಾಯಜ್ಞವನ್ನು ಮಾಡಬೇಕು ಎಂಬತಕ್ಕಂಥ ಮಹಾಚಿಂತನೆ ಈಗ ನಡೀತಾ ಇದೆ.
ನಿಮ್ಮ ಆರೋಗ್ಯದಲ್ಲಿ ನೀವು ಪದೇ ಪದೇ ಸಮಸ್ಯೆಯನ್ನ ಕಾಣ್ತಾ ಇದ್ರೆ ಅಥವಾ ನಿಮ್ಮ ಇಷ್ಟಾರ್ಥಗಳು ಈಡೇರದೆ ಹೋದ್ರೆ, ಹಣಕಾಸಿನ ಸಮಸ್ಯೆ ಏನಾದ್ರೂ ಇದ್ರೆ, ಕೊಟ್ಟಂತ ಹಣ ವಾಪಸ್ ಬಂದಿಲ್ಲ ಅಂತಂದ್ರೆ ಪುರಾಣಗಳಲ್ಲೇ ಉಲ್ಲೇಖ ಮಾಡಿರುವ ರೀತಿಯಲ್ಲಿ ಈ ಧನ್ವಂತರಿಯ ಅನುಗ್ರಹವನ್ನ ಪಡೆಯೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಗೆ ನಿಮಗೆ ಪರಿಹಾರ ಸಿಗುತ್ತೆ. ಈ ಪೂಜೆಯಲ್ಲಿ ನಿಮ್ಮ ಕುಟುಂಬಸ್ಥರ ಎಲ್ಲರ ರಾಶಿ ನಕ್ಷತ್ರದ ಅನುಸಾರವಾಗಿ ಪೂಜೆಯನ್ನ ಸಲ್ಲಿಸಿ ಆ ಪ್ರಸಾದವನ್ನ ನಿಮ್ಮ ಮನೆಯ ಬಾಗಿಲಿಗೆ ತಲುಪಿಸಲಿದ್ದಾರೆ. ಹಾಗಾದ್ರೆ ಈ ಪೂಜೆಯಲ್ಲಿ ನೀವು ಕೂಡ ಪಾಲ್ಗೊಳ್ಳಬೇಕು ಅನ್ನುವಂಥ ಆಸೆ ಇದ್ರೆ ಈ ಕೂಡಲೇ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ.
अमृतकलशहस्ताय सर्वामय विनाशनाय त्रैलोक्य नाथाय श्रीमहाविष्णवे नमः।
ಧನ್ವಂತರಿ ಮಹಾವಿಷ್ಣುವಿನ ಆ ಮಹಾಯಜ್ಞದಲ್ಲಿ ಒಂದು ಪ್ರಧಾನವಾಗಿರ್ತಕ್ಕಂತಹ ಒಂದು ಪೂರ್ಣ ಕುಂಭವನ್ನ ಭಗವಂತ ಮಹಾವಿಷ್ಣುವಿನ ಹೆಸರಿನಲ್ಲಿ ಆರಾಧನೆ ಸಲ್ಲಿಸ್ತೀವಿ. ಆ ಪೂರ್ಣ ಕುಂಭದಲ್ಲಿ ಸಾಕಷ್ಟು ವನಸೆರೆಗಳನ್ನು ತುಂಬಿ ಅದರಲ್ಲಿ ಶುದ್ಧ ಜಲವನ್ನು, ಅಂದ್ರೆ ಗಂಗಾ ಜಲವನ್ನ, ಹರಿದ್ವಾರಿಂದ ತಂದಿರತಕ್ಕಂತಹ ಗಂಗಾ ಜಲವನ್ನ ಆ ಪ್ರಧಾನ ಕಲಶದಲ್ಲಿ ಹಾಕಿ ಆ ಕಲಶ ತೀರ್ಥವನ್ನ ನಿಮ್ಮಗಳ ವಾಸ್ತುಗೃಹಗಳಿಗೆ, ಅಂದ್ರೆ ನೀವು ಯಾರ್ಯಾರು ನಿಮ್ಮ ಹೆಸರು ನಕ್ಷತ್ರವನ್ನು ಬರೆದು ಕಳಿಸಿರ್ತೀರಿ, ನಿಮ್ಮ ವಿಳಾಸವನ್ನು ಕಳಿಸಿರ್ತೀರಿ, ನಿಮ್ಮ ವಾಸ್ತುಗೃಹಕ್ಕೆ ಆ ತೀರ್ಥವನ್ನು ಕಳಿಸುವಂಥದ್ದಾಗ್ಲಿ ಅಥವಾ ಪ್ರಸಾದವನ್ನು ಕಳಿಸುವಂಥದ್ದಾಗ್ಲಿ ಒಂದು ಪ್ರಕ್ರಿಯೆಯನ್ನ ಆಯುಷ್ ಟಿವಿಯಿಂದ ನಿಮ್ಮ ಮನೆ ಬಾಗಿಲಿಗೆ ಪ್ರಸಾದ ಸೇರಿಸುವಂತಹ ಒಂದು ಕೈಕವನ್ನ, ಅಂತಹ ಒಂದು ಕೈಂಕರ್ಯ ಕಾಯಕವನ್ನ ನಾವು ಮಾಡ್ತಾ ಇದ್ದೀವಿ.
त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरये अमृतकलशहस्ताय सर्वामय विनाशनाय त्रैलोक्य।
ನೋಡಿದ್ರಲ್ಲ, ಮಹಾಪ್ರಸಾದದ ಕುರಿತು ಮಹರ್ಷಿ ಡಾಕ್ಟರ್ ಆನಂದ್ ಗುರುಜಿರವರು ಎಷ್ಟು ಅಚ್ಚುಕಟ್ಟಾಗಿ ವಿಷಯವನ್ನ ತಿಳಿಸ್ಕೊಟ್ರು ಅಂತ. ಇನ್ನು ಈ ಪ್ರಸಾದ ನಿಮ್ಮ ಕೈ ಸೇರ್ಬೇಕು ಅಂದ್ರೆ ನೀವು ಕೂಡ ಈ ಪೂಜೆಯಲ್ಲಿ ಪಾಲ್ಗೊಳ್ಬೇಕು. ಈ ಪೂಜೆಯಲ್ಲಿ ಪಾಲ್ಗೊಳ್ಳುವಾಗ ನೀವು ಪಾಲಿಸಬೇಕಾಗಿರುವಂತಹ ಒಂದೇ ಒಂದು ನಿಯಮ ಏನಪ್ಪಾ ಅಂದ್ರೆ, ನೀವು ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳುವಂಥ ದಿನದಂದು ನಿಮ್ಮ ಮನೆಯಲ್ಲೇ ಲಭ್ಯವಿರುವಂತಹ ಯಾವುದಾದ್ರೂ ಐದು ಬಗೆಯ ಧಾನ್ಯವನ್ನ ನಿಮ್ಮ ಮುಷ್ಟಿಯಲ್ಲಿ ಹಿಡಿದು ನಿಮ್ಮ ಆರೋಗ್ಯದ ಸಮಸ್ಯೆಯನ್ನ ಅಥವಾ ನಿಮ್ಮ ಇಷ್ಟಾರ್ಥಗಳನ್ನ ನೀವು ಪ್ರಾರ್ಥಿಸಿ ಭಗವಂತನ ಮುಂದೆ ಆ ಐದು ಧಾನ್ಯಗಳನ್ನ ಇರಿಸ್ಬೇಕು. ಅದಾದ ನಂತರ ಜುಲೈ ಹದಿಮೂರರಂದು ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿರವರು ವಿಶೇಷವಾದಂತಹ ಧನ್ವಂತರಿ ಪೂಜೆಯನ್ನ ಸಲ್ಲಿಸಿದ ನಂತರ ಆ ಐದು ಧಾನ್ಯಗಳನ್ನು ತೆಗೆದುಕೊಂಡು ನಿಮ್ಮ ಮನೆಯ ಸುತ್ತಮುತ್ತಲಿನಲ್ಲೇ ಇರುವಂತಹ ಯಾವುದಾದ್ರೂ ಗಿಡದ ಬುಡಕ್ಕೆ ಆ ಧಾನ್ಯಗಳ ವಿಸರ್ಜನೆಯನ್ನ ಮಾಡಬೇಕು. ಇದರಿಂದ ನಿಮ್ಮ ಎಲ್ಲ ಆರೋಗ್ಯದ ಸಮಸ್ಯೆಗಳು, ಮನೆಯಲ್ಲಿರಬಹುದಾದಂತಹ ಸಮಸ್ಯೆಗಳು, ಯಾವುದೇ ಸಮಸ್ಯೆವಾದ್ರೂ ಖಂಡಿತವಾಗಿಯೂ ದೂರವಾಗುತ್ತೆ. ಹಾಗಾದ್ರೆ ಇವೆಲ್ಲವನ್ನ ಪಾಲಿಸ್ತೀರಾ ಅಲ್ವಾ?
अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः।
ಸ್ವತಃ ಆನಂದ್ ಗುರುಜಿರವರೇ ಪೂಜೆಯನ್ನ ಸಲ್ಲಿಸಿ ನಿಮ್ಮ ಹೆಸರಿನ ರಾಶಿ ನಕ್ಷತ್ರಕ್ಕೆ ಹೊಂದುವಂತಹ ಬಣ್ಣದ ಸೀರೆ, ಪಂಚೆ, ಶಲ್ಯ, ಅರಿಶಿನ, ಕುಂಕುಮ, ಧನ್ವಂತರಿಯ ಮೂರ್ತಿ ಮತ್ತು ಮಹಾರಕ್ಷೆಯನ್ನ ನಿಮ್ಮ ಮನೆಗೆ ಕಳುಹಿಸಿಕೊಡ್ತಾರೆ. ಈ ಎಲ್ಲ ಪ್ರಸಾದಗಳನ್ನ ತಾವು ಕೂಡ ಸ್ವೀಕರಿಸಬೇಕು ಅಂದ್ರೆ ನೀವು ಈ ಧನ್ವಂತರಿ ಮಹಾಸಂಕಲ್ಪ ವಿಶೇಷ ಪೂಜೆಯಲ್ಲಿ ಪಾಲ್ಗೊಳ್ಬೇಕು. ಅದಕ್ಕಾಗಿ ನೀವು ಮಾಡ್ಬೇಕಾಗಿರೋದು ಈ ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ಈ ಧನ್ವಂತರಿ ಮಹಾಸಂಕಲ್ಪ ಪೂಜೆಯಲ್ಲಿ ನೋಂದಾಯಿಸಿಕೊಳ್ಳುವಂಥದ್ದು.
धन्वन्तरये अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरे।
ಇಲ್ಲಿ ನಾವು ತೆಗೆದುಕೊಳ್ಳುವಂತಹ ಮಹಾಪ್ರಸಾದ ಜೊತೆಗೆ ನಡೆಯುವಂತಹ ನಿತ್ಯ ನಿತ್ಯಾನುಷ್ಠಾನ, ನಿತ್ಯ ದೇವತಾ ಪ್ರಾರ್ಥನೆ. ಮಹಾವಿಷ್ಣು, ಶ್ರೀನಿವಾಸ, ಯಾವುದೇ ಆದರೂ ಧರ್ಮ, ಸಂಸ್ಕೃತಿ, ಸಂಪ್ರದಾಯ ಎಲ್ಲವೂ ಸಹಿತ ವಿಶೇಷವಾಗಿ ನಾವು ದೇವರನ್ನ ನಂಬಿರ್ತಕ್ಕಂಥವ್ರು. ಎಂತಹ ಕಷ್ಟಕಾಲ ಬಂದರೂ, ಎಂಥ ಸುಖ ಸಂತೋಷ ಬಂದರೂ ಭಗವಂತನಲ್ದಿರ ಮತ್ತೆ ಯಾರನ್ನೂ ನಂಬಿದ್ದಲ್ಲ, ಆ ಭಗವಂತನೇ ನಂಬಿದ್ದೀವಿ. ಇವತ್ತಿನ ದಿವಸ ಸಹಿತ ಈ ಮಹಾವಿಷ್ಣುವಿನ ಧನ್ವಂತರಿ ಮಹಾವಿಷ್ಣು ಒಂದು ವಿಶೇಷವಾಗಿರ್ತಕ್ಕಂಥ ಮಹಾಯಜ್ಞವನ್ನು ನಡೆಸ್ತಾ ಇದ್ದೀವಿ.
सर्वामय विनाशनाय त्रैलोक्यनाथाय
ಇನ್ನು ಜುಲೈ ಹದಿಮೂರರಂದು ನೆರವೇರಲಿರುವಂತಹ ಈ ಧನ್ವಂತರಿ ಮಹಾಸಂಕಲ್ಪ ಪೂಜೆಯಲ್ಲಿ ನೀವು ಪಾಲ್ಗೊಳ್ಳಬೇಕಾದ್ರೆ ನೀವು ದೇವನಹಳ್ಳಿ ಸಮೀಪದಲ್ಲಿರುವಂತಹ ಮಹರ್ಷಿ ಡಾಕ್ಟರ್ ಆನಂದ್ ಗುರುಜಿರವರ ಸಾಲಿಗ್ರಾಮ ಮಂದಿರಕ್ಕೆ ನೇರವಾಗಿ ಭೇಟಿ ನೀಡಬಹುದು ಅಥವಾ ನಿಮ್ಮ ಮನೆಯಲ್ಲೇ ಕುಳಿತು ನೇರ ಪ್ರಸಾರವನ್ನು ಕೂಡ ನೀವು ವೀಕ್ಷಿಸಬಹುದು. ಈ ನೇರ ಪ್ರಸಾರವನ್ನ ನೀವು ವೀಕ್ಷಿಸಿ ಈ ಪೂಜೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೋತೀರಾ.
ಜುಲೈ ಹದಿಮೂರು ಜುಲೈ ಹದಿಮೂರರಂದು ಧನ್ವಂತರಿ ಮಹಾಯಾಗ, ಧನ್ವಂತರಿ ಮಹಾವಿಷ್ಣು. ವಿಷ್ಣು ಕ್ಷೇತ್ರದಲ್ಲೇ ಇಂತಹದ್ದೊಂದು ಅದ್ಭುತವಾದ ಕಾರ್ಯಕ್ರಮ ನಡೆದರೆ ಮಾತಾಡುವಂತಹ ಸಾಲಿಗ್ರಾಮ, ಬರ್ತಕ್ಕಂತಹ ಭಕ್ತರನ್ನ ಪ್ರತಿಯೊಬ್ಬರನ್ನು ಆಕರ್ಷಿತವಾಗಿ ಪ್ರತಿಯೊಬ್ಬರ ಜೀವನದಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ದೂರ ಆಗುವಂತಹ ಪರಮ ಪವಿತ್ರವಾಗಿರುವ ಪುಣ್ಯಕ್ಷೇತ್ರ ಮಹರ್ಷಿ ಮಂದಿರ ಸಾಲಿಗ್ರಾಮ ಕ್ಷೇತ್ರ. ಲಕ್ಷ್ಮೀ ಭೂವರಾಹಸ್ವಾಮಿಯ ಸಾನ್ನಿಧ್ಯದಲ್ಲಿ ಪ್ರಪ್ರಥಮವಾಗಿ ಹದಿಮೂರು ಜುಲೈ ಹದಿಮೂರನೇ ತಾರೀಕು ಬೃಹತ್ ಮಟ್ಟದ ಒಂದು ದೊಡ್ಡದಾದಂತಹ ಮಹಾಯಜ್ಞ ಇದೆ. ಈ ಯಜ್ಞಕ್ಕೆ ತಾವೆಲ್ಲರೂ ಸಹಿತ ಆಗಮನ, ತಾವೆಲ್ಲರೂ ಬನ್ನಿ, ಮಹಾಯಜ್ಞದಲ್ಲಿ ಪಾಲ್ಗೊಳ್ಳಿ. ಧನ್ವಂತರಿ ಮಹಾಯಜ್ಞ, ಧನ್ವಂತರಿ ಮಹಾವಿಷ್ಣುವಿನ ಅನುಗ್ರಹ, ಲಕ್ಷ್ಮೀ ಭೂವರಾಹಸ್ವಾಮಿಯ ಅನುಗ್ರಹವನ್ನು ಪಡೆಯುವಂತಹ ಈ ಒಂದು ಸುವರ್ಣಾವಕಾಶವನ್ನ ಪ್ರತಿಯೊಬ್ಬರಿಗೂ ಸಿಗುವಂಥದ್ದಾಗ್ಲಿ, ಒಳ್ಳೆಯದಾಗ್ಲಿ, ಶುಭವಾಗ್ಲಿ.
ಇನ್ನು ಮಹರ್ಷಿ ಡಾಕ್ಟರ್ ಆನಂದ್ ಗುರುಜಿರವರ ಸಾರಥ್ಯದಲ್ಲಿ ನಡೀತಾ ಇರುವಂತಹ ಈ ಪೂಜೆ ಆರೋಗ್ಯದ ಅಧಿಪತಿಯಾದಂತಹ ಧನ್ವಂತರಿ ದೇವರ ವಿಶೇಷವಾದಂತಹ ಪೂಜೆ. ಯಾರು ಈ ದೇವರ ಧ್ಯಾನವನ್ನ, ಸ್ಮರಣೆಯನ್ನ ಮಾಡ್ತಾರೋ, ಪೂಜೆಯನ್ನ ಮಾಡ್ತಾರೋ ಅವರಿಗೆ ಇರಬಹುದಾದಂತಹ ಎಲ್ಲ ಆರೋಗ್ಯದ ಸಮಸ್ಯೆಗಳು ದೂರವಾಗತ್ತೆ. ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದ ಸದಸ್ಯರು ಕೂಡ ಯಾರಾದ್ರೂ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಿದ್ರೆ ಅವರ ಹೆಸರಿನಲ್ಲಿ ಪೂಜೆ ಮಾಡೋದ್ರಿಂದ ಅವರ ಆರೋಗ್ಯ ಸಮಸ್ಯೆ ಕೂಡ ದೂರವಾಗತ್ತೆ. ಅಂದ ಮೇಲೆ ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂದ್ರೆ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ನೀವು ಕರೆ ಮಾಡಬೇಕಾಗಿರುವ ನಮ್ಮ ದೂರವಾಣಿ ಸಂಖ್ಯೆ six three six zero eight double four one five zero ಮತ್ತು Eight three one zero nine three one six eight four. ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ.
विष्णवे नमः। ॐ नमो भगवते वासुदेवाय धन्वन्तरे।